ವಿಶೇಷವಾಗಿ ಇವತ್ತಿನ ಈ ಪತ್ರಿಕಾಗೋಷ್ಠಿಯನ್ನ ಕರೆದಿರ್ತಕ್ಕಂಥ ಉದ್ದೇಶ, ಈಗಾಗಲೇ ಸನ್ಮಾನ್ಯ ಶ್ರೀ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬ್ರ ಟಿಪಿ ಇನ್ನೂವರೆಗೆ ಬಂದಿಲ್ಲ ಅಂತಕ್ಕಂಥ ಗೊಂದಲ ಸೃಷ್ಟಿಯಾಗಿತ್ತು. ಅದ್ರ ಜೊತೆಗೆ ಅವರ ಡೆಲ್ಲಿ ಪ್ರವಾಸದ ಕುರಿತು ಸುದ್ದಿಗಳು ಕೂಡ ಬರ್ತಾ ಇತ್ತು. ಅದೊಂದಿಷ್ಟು ಜನರಿಗೆ ಗೊಂದಲ ಕೂಡ ಉಂಟು ಮಾಡ್ತಕ್ಕಂಥದ್ದು ತಮ್ಮೆಲ್ರಿಗೂ ಕೂಡ ತಿಳಿದಿರ್ತಕ್ಕಂಥ ವಿಷಯ. ಹೀಗಾಗಿ ಅವರ ಟಿ ಪಿ ಈಗ ಒಂದ್ ಫೈವ್ ಮಿನಿಟ್ಸ್ ಆಯ್ತು ಬಂದು, ಅದನ್ನ ತಮ್ಮ ಮುಂದೆಲ್ಲರಿಗೂ ತೋರಿಸಿ, ಯಾವುದೇ ರೀತಿಯಾದಂತ ಜನರಿಗೆ ಗೊಂದಲ ಬೇಡ. ಅವರು ಜಮಖಂಡಿಗೆ ಬಂದು ಜಮಖಂಡಿಯ ಕಾರ್ಯಕ್ರಮವನ್ನ ಮುಗಿಸ್ಕೊಂಡು ಡೆಲ್ಲಿ ಟೂರ್ ಪ್ರೋಗ್ರಾಮ್ ಅನ್ನ ಫಿಕ್ಸ್ ಮಾಡಿದ್ದಾರೆ. ವಿಶೇಷವಾಗಿ ನಿನ್ನೆ ದಿನ ಡಿ ಕೆ ಸಾಹೇಬ್ರ ಜೊತೆಗೆ ನಾನ್ ನಾನಿದ್ದೆ. ಅವ್ರಿಗೆ ಇಲ್ಲಿಗೆ ಬರ್ದೇ ಇರ್ದಕ್ಕ, ಇಲ್ಲಿ ಯಾವುದೇ ಕಾರಣಕ್ಕೂ ಬರ್ಲಾರ್ದಂತ ಸಂದರ್ಭ ಇದ್ರೂನು ಕೂಡ ಜಮಖಂಡಿ ಕಾರ್ಯಕ್ರಮವನ್ನ ನಾನು ತಪ್ಪಿಸಬಾರ್ದು. ಕಳೆದ ಏಳು ತಿಂಗಳದಿಂದ ಜಮಖಂಡಿ ಅರ್ಬನ್ ಬ್ಯಾಂಕ್ನವ್ರು ನನ್ನ ಸಂಬಂಧ ಕಾಯಕತ್ತಾರ. ಈ ಕಾರ್ಯಕ್ರಮ ಯಾವುದೇ ಕಾರಣಕ್ಕೂ ತಪ್ಪಿಸಬಾರ್ದು ಅಂತ ಹೇಳಿ ಆ ಇಲ್ಲಿ ಟೂರ್ ಪ್ರೋಗ್ರಾಮ್ ಫಿಕ್ಸ್ ಮಾಡ್ಕೊಂಡು, ಪ್ರೈವೇಟ್ ಫ್ಲೈಟ್ ಗಳನ್ನ ಕೂಡ ಅರೇಂಜ್ ಮಾಡ್ಕೊಂಡು, ಎಲ್ಲಾನು ಕೂಡ ಅವರೇ ಪೇ ಮಾಡಿ, ಯಾವುದೂ ಕೂಡ ನಮ್ಮ ಬ್ಯಾಂಕಿಗಾಗ್ಲಿ ನಮಗಾಗ್ಲಿ ಯಾವುದೂ ಕೂಡ ಭಾರ ಮಾಡಿಲ್ಲ. ಅವರೇ ಪೇ ಮಾಡಿ ಇಲ್ಲಿವರೆಗೆ ಬಂದು ನಮ್ಮೆಲ್ಲರನ್ನ ನೋಡಿ, ನಮ್ಮ ಬ್ಯಾಂಕಿನ ಕುರಿತಾಗಿ ಮಾತನಾಡ್ಲಿ ಹೋಗ್ಬೇಕು ಅಂತಕ್ಕಂತ ಒಂದು ಇಚ್ಛಾಶಕ್ತಿಯನ್ನು ಇಟ್ಕೊಂಡು ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ಎಲ್ಲಾ ಮಿನಿಸ್ಟರ್ಗಳ ಟಿಪಿನೂ ಈಗಾಗಲೇ ಬಂದಿದೆ. ನೀವೇ ನಿಮ್ಮೆಲ್ಲರಿಗೂ ಕೂಡ ಗಮನಕ್ಕೆ ಇರ್ತೈತಿ. ಅದರದ ಪ್ರತಿಯೊಂದು ಟಿಪಿ ಕಾಪಿಗಳನ್ನ ತಮಗ್ ಮುಟ್ಟಿಸ್ತೀವಿ. ನಾವ್ ಇವತ್ತು ಕರೆದಿರ್ತಕ್ಕಂತ ಉದ್ದೇಶ, ಜನರಲ್ಲಿ ಡೆಲ್ಲಿ ಪ್ರೋಗ್ರಾಮ್ ಫಿಕ್ಸ್ ಆಗಿರೋದ್ರಿಂದ ಜಮಖಂಡಿ ಕಾರ್ಯಕ್ರಮಕ್ಕ ಡಿ ಕೆ ಸಾಹೇಬ್ರು ಬರುದಿಲ್ಲ ಅನ್ನುವಂಥದ್ದು ತಲೆಯೊಳಗ್ ಸೇರ್ಕೊಂಡಿದೆ. ಅದನ್ನ ನೀವು ಸ್ಪಷ್ಟವಾಗಿ ಮಾಹಿತಿ ಮುಟ್ಟಿಸ್ಬೇಕು. ಜಮಖಂಡಿಗೆ ಬಂದು ಓ, ಸನ್ಮಾನ್ಯ ಶ್ರೀ ಉಪಮುಖ್ಯಮಂತ್ರಿಗಳು ಜಮಖಂಡಿಗೆ ಬಂದು ದೆಹಲಿಗೆ ಹೋಗ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಸ್ಪಷ್ಟವಾಗಿ ಮುಟ್ಟಿಸ್ಬೇಕು. ನೀವೆಲ್ಲರೂ ಕೂಡ ಅದನ್ನ ಕೆಲಸ ಮಾಡ್ತೀರಿ ಅಂತಕ್ಕಂಥ ವಿಶ್ವಾಸ ಕೂಡ ನನಗಿದೆ. ಮತ್ತು ಆ, ಇದೆಲ್ಲ ಅರೇಂಜ್ಮೆಂಟ್ ಕುರಿತಾಗಿನೂ ನೀವು ನೋಡಿರಿ ಸಾಕಷ್ಟು. ಇದ್ರ ಬಗ್ಗೆ ಕೂಡ <clears throat> ನಾನು ಹೇಳುವಂತ ಅವಶ್ಯಕತೆ ಇಲ್ಲ. ಇದ್ರ ಬಗ್ಗೆ ಕೂಡ ನೀವೆಲ್ಲನೂ ಕೂಡ ವಿಸ್ತಾರವಾಗಿ ಬರಿಬೇಕು. ಅವರು ಟೈಮಿಂಗ್ಸ್ ಯಾವ ರೀತಿಯಾಗಿದೆ ಅಂದ್ರೆ, ಬೆಳಿಗ್ಗೆ ಒಂಬತ್ತು ಗಂಟೆಗೆ ಎಚ್ ಎ ಎಲ್ ಬೆಂಗಳೂರು ಇಂದ ಬೈ ಸ್ಪೆಷಲ್ ಫ್ಲೈಟ್ ದಿಂದ ಬರ್ತಾರ. ಅಲ್ಲಿಂದ ಹತ್ತು ಗಂಟೆಗೆ ಬೆಳಗಾವಿ ಏರ್ಪೋರ್ಟ್ ಬೆಳಗಾವಿ, ಹತ್ತು ಹದಿನೈದಕ್ಕ ಬೆಳಗಾವಿ departure airport Belagavi by helicopter, ಹತ್ತು ನಲ್ವತ್ತೈದಕ್ಕೆ ಜಮಖಂಡಿ. ಹೆಚ್ಚು ಕಡಿಮೆ ಹನ್ನೊಂದು ಗಂಟೆ ಜಮಖಂಡಿ ಬರ್ಬೋದು ಅವರು. ಹತ್ತು ಹತ್ತು ಹತ್ತುವರಿಯಿಂದ ಹನ್ನೊಂದು ಗಂಟೆಗೆ ಜಮಖಂಡಿಗೆ ಬರ್ತಾರ. ಅಲ್ಲಿಂದ ಅವ್ರ ಟಿ ಪಿ ಪ್ರಕಾರ ಇನಾಗ್ರೇಷನ್ ಹನ್ನೊಂದು ಗಂಟೆಗೆ inauguration ceremony of the new office building of Jamkhandi Urban Cooperative Bank, Jamkhandi. Next ಎರಡು ಗಂಟೆ ಜಮಖಂಡಿಯಿಂದ ಡಿಪಾರ್ಚರ್.
ಎರಡು ಗಂಟೆವರೆಗೂ, ಹನ್ನೊಂದು ಗಂಟೆಗೆ ಬಂದು ಎರಡು ಗಂಟೆವರೆಗೂ ಜಮಖಂಡಿಯಲ್ಲಿ ನಮಗ್ ಸಮಯ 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 ಅವಕಾಶ ಕೊಟ್ಟಾರ. ಮತ್ತು ಎರಡು ಗಂಟೆ ನಂತರ ಅವರು ಯಥಾಸ್ಥಿತಿ ಹುಬ್ಳಿಗೆ ಹೋಗಿ ಅಲ್ಲಿಂದ ಡೆಲ್ಲಿ ಪ್ರೋಗ್ರಾಮ್ ಐತಿ, ಆ ಪ್ರೋಗ್ರಾಮಿಗೆ ಅಟೆಂಡ್ ಆಗ್ಬೇಕು ಅವರು. ಕೇವಲ ಜಮಖಂಡಿಯ ಒಂದೇ ಒಂದು ಕಾರ್ಯಕ್ರಮಕ್ಕಾಗಿ, ನಮ್ಮ ಅರ್ಬನ್ ಬ್ಯಾಂಕು ಮತ್ತು ಜಮಖಂಡಿಯ ಜನತೆಯ ಒಂದು ಪ್ರೀತಿಗಾಗಿ ದೆಹಲಿ ಕಾರ್ಯಕ್ರಮವನ್ನ ಒಂದೂವರೆ ಗಂಟೆ ಸಿಎಂ ಪ್ರೋಗ್ರಾಮ್ ಅನ್ನ ಮತ್ತು ಹಲವಾರು ಮಿನಿಸ್ಟರ್ಗಳ ಕಾರ್ಯಕ್ರಮವನ್ನ ಒಂದೂವರೆ ಗಂಟೆ ಮುಂದೆ ಹಾಕಿಸಿ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸ್ತಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಹೆಮ್ಮೆ ಪಡುವಂತ ವಿಷಯ ಅಂತಕ್ಕಂಥದ್ದನ್ನ ಮತ್ತೊಮ್ಮೆ ನಿಮ್ಮೆಲ್ಲರ ಮುಂದೆ ತಿಳಿಸ್ಲಿಕ್ಕೆ ಬಯಸ್ತೇನೆ. ದೆಹಲಿ ಕಾರ್ಯಕ್ರಮ ಆಕ್ಚುಲಿ ಆಗಿರ್ತಕ್ಕಂಥದ್ದು ಆರೂವರೆಗೆ, ಆದ್ರ ಡಿ ಕೆ ಸಾಹೇಬ್ರ ಅದನ್ನ ಏಳುವರೆಗೆ ಮಾಡಿ ಸಿಎಂ ನಿನ್ನೆ ಖುದ್ದಾಗಿ ಸಿಎಂ ಮಾತಾಡಿ, ಸರ್ ಇಲ್ಲ ನಾನು ಒಂದ್ ಗಂಟೆ ಲೇಟ್ ಆಗಿ ಬರತ್ತೇನೆ, ನೀವು ಕೂಡ ಒಂದ್ ಗಂಟೆ ಲೇಟ್ ಆಗಿ ಹೋಗ್ರಿ ಅಂತೇಳಿ ನನ್ ಮುಂದೆನೆ ಫೋನ್ ಮಾಡಿ ಹೇಳಿದ್ರು. ಅದ್ರದ್ದು ಎಲ್ಲಾ ಫ್ಲೈಟ್ ಅರೇಂಜ್ಮೆಂಟು, ಸ್ಪೆಷಲ್ ಫ್ಲೈಟ್ ಎಲ್ಲಾನು ಫೈನಲ್ ಆದ್ಮ್ಯಾಗ ಇವತ್ತು ಡಿ ಪಿ ಟಿ ಪಿ ಬಂದೈತಿ. ಅದ್ರದ್ದು ಕಾಪಿ ಎಲ್ಲಾರ್ಗು ನಿಮ್ಗೆ ಕೊಡ್ತಾರ. ಇದನ್ನ ಗೊಂದಲ ಜನರ ತಲೆಯೊಳಗೆ ತೆಗೆಯುವ ರೀತಿಯಲ್ಲಿ ನೀವು ಸುದ್ದಿಯನ್ನು ಪ್ರಸಾರ ಮಾಡ್ರಿ. ನಮಸ್ಕಾರ. ಊಟದ ವ್ಯವಸ್ಥೆ ಮಾಡಿವಲ್ಲ, ಅಲ್ಲಿ ಕೂಡ ನಾವು ಕಾರ್ಯಕ್ರಮ ಮುಗಿಯುವವರೆಗೆ ಐದ್ ಸಾವಿರ ಚೇರ್ ಆಸನ ವ್ಯವಸ್ಥೆ ಮಾಡ್ಬೇಕಂತ ಮಾಡೀವಿ. ಆಮೇಲೆ ಅಲ್ಲಿ ಮೇಲ್ಪಟ್ಟ ಏನ್ ಸ್ಟೆಪ್ಸ್ ಅದಾವಲ್ಲ, ಅಲ್ಲಿ ಮೂರ್ ಸಾವಿರ ಜನರ ಅಷ್ಟ್ ಕೆಪಾಸಿಟಿ ಐತಿ. ಅಂದ್ರೆ ಹೆಚ್ಚು ಕಡಿಮೆ ಹದಿನೈದು ಪ್ಲಸ್ ಐದು ಇಪ್ಪತ್ತು, ಇಪ್ಪತ್ತ್ ಮೂರ್ ಸಾವಿರ ಜನರ ಆಸನವನ್ನ ಅರೇಂಜ್ ಮಾಡೀವಿ. ಅದಕ್ಕೂ ಮೀರಿ ಬಂದ್ರ ಒಳ್ಳೇದಾಗ್ತೈತಿ.
ಒಳ್ಳೇದ.
ಮಹಿಳೆಯರಿಗಾಗಿ ಕೆಲವೊಂದಿಷ್ಟು ಪಾರ್ಟ್ ಅನ್ನು ಬಿಡ್ತೀವಿ ಪ್ರತ್ಯೇಕವಾಗಿ. ಮಹಿಳೆಯರು ಹೆಚ್ಚಿನ ಸಂಖ್ಯೆ ಒಳಗ್ ಬರ್ಬೇಕು, ಅದನ್ನು ಬರೀರಿ. ವಿಶೇಷವಾಗಿ ಮಹಿಳೆಯರಿಗೆ ವಿಶೇಷವಾದಂತ ಆಮಂತ್ರಣವನ್ನು ಕೊಡತ್ತೀವಿ, ಎಲ್ಲಾರು ಬರ್ಬೇಕು. ಯಾಕಂದ್ರ ಅವ್ರ ಕುರಿತಾಗಿನ ಸ್ಕೀಮ್ಗಳು ಬಾಳ ಅದಾವ ನಮ್ಮ ಅರ್ಬನ್ ಬ್ಯಾಂಕದ್ದು. ಎಲ್ಲಾ ನಮ್ಮ ಎಷ್ಟು ಶಾಖೆಗಳದಾವಲ್ಲ, ಈಗಾಗ್ಲೇ ಹದಿಮೂರು ಶಾಖೆಗಳು ಕಾರ್ಯನಿರತವಾಗಿದಾವ. ಅಷ್ಟಕ್ಕಷ್ಟು ಜನರು ಕೂಡ ಬರ್ತಾರ. ಹ್ಮ್.